ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ನಾನಿವತ್ತು ಪಾಲಕ್ ಸೊಪ್ಪಿನ ಚಪಾತಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿಲಿ, ಒಂದು ಕಟ್ಟಾಗೋಷ್ಟು ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ, ನೀರ್ಲಿ ಬೇಯಿಸಲಿಕ್ಕೆ ಹಾಕ್ತಾಯಿದ್ದೀನಿ. ನೋಡಿಲಿ, ಚೆನ್ನಾಗಿ ಸೊಪ್ಪನ್ನು ತೊಳೆದ್ಬಿಟ್ಟು ಕುದಲಿಕ್ಕೆ ಹಾಕಿದ್ದೀನಿ. ಎರಡು ಹಸಿಮೆಣ್ಸಿನ್ಕಾಯನ್ನು ಕೂಡ ಅದರಲ್ಲೇ ಹಾಕಿ ಕುದಿಸಿ ತಕ್ಕೊಳ್ಳಿ ಒಂದು ಪ್ಲೇಟ್ಗೆ. ನೋಡಿಲ್ಲಿ ತಕ್ಕೊಂಡಿದ್ದೀನಿ, ಇದು ತಣ್ಣಗಾಗಿದೆ. ಈಗ ಇದನ್ನು ರುಬ್ಕೊಂಡು ಬರೋಣ. ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೇ ಎರಡು ಹಸಿಮೆಣ್ಸಿನ್ಕಾಯಿ ಅದರಲ್ಲೇ ಕುದಿಸಿರ್ತೀವಲ್ಲ ಅದನ್ನು ಮತ್ತು ಪಾಲಕ್ ಸೊಪ್ಪನ್ನು ಹಾಕಿ ರುಬ್ಕೊಂಡು ಬನ್ನಿ. ಸ್ವಲ್ಪ ಒಂದು ಒಂದು ಸಲ ರುಬ್ಕೊಂಡು ಬಂದಮೇಲೆ ಆನಂತರ ಇದಕ್ಕೇ ಒಂದು ಸ್ವಲ್ಪ ಅರ್ಧ ಇಂಚಷ್ಟು ಆಗೋಷ್ಟು ಶುಂಠಿನ ಹಾಕ್ಕೊಳ್ಳಿ. ಆನಂತರ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಇದಕ್ಕೇ ಸೇರಿಸ್ಕೊಂಡು ಮತ್ತೆ ರುಬ್ಕೊಂಡು ಬನ್ನಿ, ಸ್ವಲ್ಪ ನೀರು ಹಾಕ್ಕೊಂಡು. ಈಗ ಹಿಟ್ಟನ್ನು ನಾದ್ಕೊಳ್ಳೋಣ. ನೋಡಿಲ್ಲಿ ನಾನು ಒಂದು ಕಪ್ ಗೋಧಿ ಹಿಟ್ಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಅದು ಇನ್ನು ಮೇಲ್ಗಡೆ ಒಂದು ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಒಂದು ಸ್ವಲ್ಪ ರುಚಿಗೆ ಅಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಆಲೂಗಡ್ಡೆನ ಬೇಯಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾವು ಪಾಲಕ್ ಸೊಪ್ಪಿಂದು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ಹಿಟ್ಟಿಗೆ ಹಾಕ್ಕೊಂಬಿಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಕಲರ್ಫುಲ್ಲಾಗಿರುತ್ತೆ. ಟಿಫಿನ್ ಬಾಕ್ಸ್ಗೆ ಇದನ್ನು ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಳ್ಳಿ ಚಪಾತಿ ಹಿಟ್ಟಿನ ಹಾಗೆ. ಆಗಲೇನು ಹೇಳ್ತಾ ಇದ್ನಲ್ಲ, ಟಿಫಿನ್ ಬಾಕ್ಸಿಗೆ ಒಂದೇ ಥರ ಚಪಾತಿ ಕಟ್ಟಿ ಅವ್ರಿಗೂ ಇದಾಗಿರುತ್ತೆ. ಈ ರೀತಿ ಸ್ವಲ್ಪ ಗ್ರೀನ್ ಕಲರ್ನಲ್ಲಿ ಮಾಡಿಕೊಟ್ರೆ ಏನೋ ಕಲರ್ಫುಲ್ ಇದೆ ಅಂತ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಹಾಗೆ ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಜೀರಿಗೆ ಫ್ಲೇವರು, ಶುಂಠಿ ಫ್ಲೇವರು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಖಾರ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಚೆನ್ನಾಗಿ ಬಂದಿರುತ್ತೆ. ನೋಡಿ, ಈ ರೀತಿಯಾಗಿ ನಾದ್ಕೊಂಡು ನಾನು ಒಂದು ಹತ್ತು ನಿಮಿಷ ನೆನೆಸಿದೆ. ಈಗ ಇದನ್ನು ಚಪಾತಿಯನ್ನು ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಚಪಾತಿನ ಮಾಡ್ಕೊಳ್ಳಿ. ತುಂಬ ಸಾಫ್ಟ್ ಅಂದರೆ ಆಲೂಗಡ್ಡೆ ಅದನ್ನೆಲ್ಲ ಹಾಕಿರ್ತೀವಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ. ನೋಡಿಲ್ಲಿ ನಾನೀಗ ತೋರಿಸ್ತಾ ಇದ್ದೀನಿ. ಈ ಕಡೆ ಹಂಚು ಕೂಡ ಬಿಸಿಯಾಗಿದೆ, ಹಾಕಿದ್ದೀನಿ ನೋಡಿ. ಈ ರೀತಿಯಾಗಿ ಚಪಾತಿನ ಬೇಯಿಸ್ಕೊಳ್ಳಿ. ನೋಡಿರಿ ಎಷ್ಟು ಗ್ರೀನ್ ಗ್ರೀನ್ ಕಲರಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಟೇಸ್ಟಿಯಾಗಿ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಕೂಡ ಮಾಡಿ. ಅದರ ಮೇಲ್ಗಡೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಈ ರೀತಿ ಸವರ್ಕೊಳ್ಳಿ. ಎಣ್ಣೆ ಇಷ್ಟ ಇಲ್ಲ ಅನ್ನೋರು ತುಪ್ಪನ ಹಾಕಿಬಿಟ್ಟು ಬೇಯಿಸ್ಕೊಳ್ಳಿ. ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ ನೋಡಿ.
ಈಗ ಅದನ್ನು ನೋಡಿ, ಈಗ ಟರ್ನ್ ಮಾಡಲಿಕ್ಕೆ ಇದನ್ನು ಮಾಡ್ತಾಯಿದ್ದೀನಿ ನೋಡಿ, ಯಾವ ರೀತಿ ಬಿಟ್ಕೊಂಡು ಬಿಟ್ಟಿದೆ ನೋಡಿ. ಆಗಲೇ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆಲ್ಲ ಹಾಕ್ಕೊಟ್ರೆ ಹೊಟ್ಟೆ ತುಂಬ ತಿಂತಾರೆ ಅವರು. ಸೊಪ್ಪು ಸಾಂಬಾರಲ್ಲಿ ಹಾಕಿದರೆ ತ ಸೈಡಲ್ಲಿ ಎತ್ತಿಡ್ತಾರಲ್ಲ, ಈ ರೀತಿ ಅವ್ರಿಗೆ ರುಬ್ಬಿ ಚಪಾತಿ ಮಾಡಿಕೊಟ್ರೆ ಅವ್ರಿಗೆ ಎತ್ತಿಡೋಕ್ಕೆ ಚಾನ್ಸೇ ಇರಲ್ಲ, ಹಾಗೆ ಚೆನ್ನಾಗಿ ತಿಂತಾರೆ. ಪಾಲಕ್ ಸೊಪ್ಪು ತಿನ್ನಬೇಕು ನೋಡಿ. ಈ ರೀತಿ ಚಪಾತಿನ ಮಾಡಿಕೊಡಿ ನೋಡಿ. ಟರ್ನ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಈ ರೀತಿಯಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದಕ್ಕೆ ಯಾವುದೇ ಪಲ್ಯ ಚಟ್ನಿ ಏನು ಬೇಡ ಅನಿಸುತ್ತೆ, ಯಾಕಂದರೆ ಅದರಲ್ಲೇ ಉಪ್ಪು ಖಾರ, ನಾವು ಜೀರಿಗೆ ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಖಾರ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಏನು ಬೇಡ. ಬೆಣ್ಣೆನೋ ಅಥವಾ ಮೇಲ್ಗಡೆ ತುಪ್ಪನೋ ಹಾಕ್ಕೊಂಡು ತಿಂದರೆ ಅಷ್ಟೇ ಸಾಕು ಅನಿಸುತ್ತೆ ನೋಡಿ. ಈಗ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ ನೋಡಿ. ಈ ರೀತಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ನೀವು ಎಷ್ಟೊತ್ತಾದರೂ ಇಡೀ ಚಪಾತಿ ಬೇಯಿಸಿದ ಮೇಲೆ ತುಂಬ ಸಾಫ್ಟಾಗಿರುತ್ತೆ. ನೀವು ಮಧ್ಯಾಹ್ನ ಮಾಡಿದ್ರಂದರೆ ನೈಟ್ವರೆಗೂ ಸಾಫ್ಟಾಗಿರುತ್ತೆ. ಈಗ ನೋಡಿ ಸರ್ವ್ ಮಾಡ್ಕೊಂಡಿದ್ದೀನಿ. ಅದಕ್ಕೇ ನೋಡಿ ಇಲ್ಲಿ ನಾನು ಪಲ್ಯ ಗಿಲ್ಯ ಏನು ಮಾಡ್ಕೊಂಡಿಲ್ಲ, ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ದೀನಿ ನೋಡಿ. ಬಿಸಿ ಇರುತ್ತೆ ಇದೆ ಅಲ್ವಾ, ಹಾಗಾಗಿ ನೋಡಿ ತುಪ್ಪ ಜಾರ್ಕೊಂಡು ಬರ್ತಾಯಿದೆ ಕೆಳಗಡೆ. ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಬರ್ತಾಯಿದೆ. ವಿಡಿಯೋ ನೋಡಿದ್ದಕ್ಕೆ thank you.